ಕೆಜಿಎಫ್ ನಗರದಲ್ಲಿ ಕನ್ನಡ ಸಂಘದ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬಂದಿದ್ದು, ಮುಂದಿನ ದಿನಗಳಲ್ಲಿ ಅದೇ ರೀತಿ ನಡೆಸಿಕೊಂಡು ಬರುವುದಾಗಿ ತಿಳಿಸಿದ್ದಾರೆ. ಮನೆಗಳಲ್ಲಿ ಸಣ್ಣ ಮಕ್ಕಳು ಇದ್ದಾಗಲೇ ಆಂಗ್ಲ ಭಾಷೆಗಿಂತ ಕನ್ನಡ ಭಾಷೆಯ ಮೇಲೆ ಪ್ರೀತಿ ಅಭಿಮಾನವನ್ನ ಬೆಳೆಸಿಕೊಡಬೇಕು ಎಂದು ಹೇಳಿದ್ದಾರೆ. ಶೀಘ್ರದಲ್ಲೇ ಕನ್ನಡ ಭವನ ನಿರ್ಮಾಣ ಮಾಡಲಾಗುವುದು. ಕೆಜಿಎಫ್ ನಗರದಲ್ಲಿ ಕನ್ನಡ ಭವನ ನಿರ್ಮಾಣಕ್ಕೆ ಹಲವು ಬಾರಿ ಶಾಸಕಿ ರೂಪಕಲಾ ಶಶಿಧರ್ ಅವರಿಗೆ ಮನವಿ ಮಾಡಲಾಗಿದ್ದು, ಈ ಸಲುವಾಗಿ ಶಾಸಕರು ಸುಮಾರು 20 ಲಕ್ಷ ಅನುದಾನವನ್ನ ಮಂಜೂರು ಮಾಡುವ ಭರವಸೆ ನೀಡಿದ್ದಾರೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ವೈದ್ಯರಾದ ನಾಗಪ್ಪ, ಕನ್ನಡ ಸಂಘದ ಅಧ್ಯಕ್ಷ ಪ್ರಸನ್ನ ರೆಡ್ಡಿ, ಎಪಿಎಂಸಿ ಅಧ್ಯಕ್ಷ ವಿಜಯ ರಾಘವರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶಾಹಿದ್, ಭರತ್ ಮೆಡಿಕಲ್ ಚಿನ್ನಪ್ಪ ನಾಯ್ಡು, ಪ್ರಸಾದ್ ರೆಡ್ಡಿ, ಪ್ರವೀಣ್ ಶಿವಣ್ಣ, ವಿಮಲ್ ಪ್ರವೀಣ್, ತ್ಯಾಗರಾಜು, ಮಂಜುನಾಥ್, ಅಶ್ವಥ್, ರಾಧಾಪ್ರಕಾಶ್ ಸೇರಿದಂತೆ ಕನ್ನಡ ಸಂಘದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು.
ಪ್ರೋಗ್ರಾಮ್ಗಳಲ್ಲಿ ಪಾಲ್ಗೊಂಡು ಉನ್ನತ ರೀತಿಯಲ್ಲಿ ಅವರು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅದರ ಮುಖೇನ ಇವತ್ತು ಅವ್ರಿಗೆಲ್ಲನೂ ಒಂದು ಅವಾರ್ಡ್ ಕೊಟ್ಟು ಅವರ ಏನಿದೆ ಅವರು ಟ್ಯಾಲೆಂಟು ಅದನ್ನು ಗುರುತಿಸಿ ಅದಕ್ಕೆ ತಕ್ಕನಾಗೆ ನಾವು ರೆಸಿಪ್ರೊಕೇಟ್ ಮಾಡಿ ಅವರಿಗೆ ಗೌರವ ಸಲ್ಲಿಸೋ ಸಮಯ ಇದು. ಸೊ ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನನಗೆ ಇಂದು ಸಿಕ್ತು ಅಂತ. ಅಟ್ the same time ಇವತ್ತಿಗೆ ನಾನು ಕೆಜಿಎಫ್ ಅಲ್ಲಿ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ 50 ವರ್ಷ ಮುಗಿತಾ ಇದೆ, ಗೋಲ್ಡನ್ ಜೂಬ್ಲಿ. ಇನ್ನು ಮತ್ತೆ ಇಲ್ಲಿ ವೇದಿಕೆಯಿಂದ ಕೆಳಗೆ ಕೂತಿರ್ತವ್ರು ಅವರು ಗಣ್ಯಾದಿ ಗಣ್ಯರು, ನಮಗಿಂತ ಹೆಚ್ಚವರು. ಯಾಕಂದ್ರೆ ಇಲ್ಲಿ ತುಂಬಾ ಮಕ್ಕಳೇ ಜಾಸ್ತಿ ಇದ್ದಾರೆ. ಅವರು ಇವತ್ತಿನ ಮಕ್ಕಳಿರ್ಬೋದು, ನಾಳೆ ಮುಂದಕ್ಕೆ ಒಳ್ಳೆ ಪ್ರಜೆಗಳಾಗಬೇಕು. ಸೊ ಅದಕ್ಕೋಸ್ಕರ ಈ ತಂದೆ ತಾಯಿಗಳು ಏನಿದ್ದಾರೆ ಅವರಿಗೆ ಒಳ್ಳೆ ಗುಣಗಳನ್ನು ಕಲಿಸೋದು, ಆಮೇಲೆ ಈ ಕನ್ನಡ ಅನ್ನೋದನ್ನು ಮೈಯೂರಿಸ್ಬೇಕು ಅವ್ರಿಗೆ. ಮನೆಯಲ್ಲಿ ದಯವಿಟ್ಟು ಯಾರು ಇಂಗ್ಲೀಷು ಬೇರೆ ಏನು ಲ್ಯಾಂಗ್ವೇಜ್ ಕಲಿಸ್ಬೇಡಿ, ನಿಮ್ಮ ನಿಮ್ಮ ಮದರ್ ಟಂಗ್ಗಳನ್ನು ಕಲಿಸ್ಬೇಕು, ಮುಖ್ಯವಾಗಿ ಕನ್ನಡ ಕಲಿಸ್ಬೇಕು ಅಂತ ನನ್ನ ಕಳಕಳಿಯ ನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೀನಿ ನಿಮಗೆಲ್ಲ ಕೂಡ. ಉದ್ಘಾಟನೆ ಮಾಡೋದು ಯಾವ ಸಭೆ ಆದರೂ ಆಗಲಿ, ಉದ್ಘಾಟನೆ ಇಲ್ಲದೆ ಶುರುವಾಗೋದೇ ಇಲ್ಲ. ಇದು ತುಂಬ ಪವಿತ್ರವಾದ ಒಂದು ಭಾಗ ಎಲ್ಲ ಇದಕ್ಕೂ, ಎಲ್ಲ ಸಮಾರಂಭಗಳಿಗೂ ಒಂದು ಪವಿತ್ರವಾದ ಬಿಗಿನಿಂಗ್ ಇದು. ಸೊ ಅಂಥ ಜವಾಬ್ದಾರಿಯನ್ನು ನನಗೆ ಕೊಟ್ಟಿರೋದು ನನಗೆ ತುಂಬ ಸಂತೋಷ ತಂದು ಕೊಡ್ತಾ ಇದೆ. ಮತ್ತು ಈಗ ತಾನೇ ನಾವು ಕರ್ನಾಟಕ ರಾಜ್ಯೋತ್ಸವ ಮುಗಿಸಿ ಒಳ್ಳೆ ಊಟ ಮಾಡಿದ್ರೆ ನಮಗೆ ಯಾಕೆ ರುಚಿ ಬಾಯಲ್ಲೇ ಹಂಗೆ ಹೋಗೋದಿಲ್ವೋ, ತುಂಬ ಹೊತ್ತು ಅದೇ ರುಚಿ ಕಾಣ್ತಾ ಇರುತ್ತೆ ಅನ್ನೋ ಥರ ಈಗ ತಾನೇ ನಾವು ಕರ್ನಾಟಕ ರಾಜ್ಯೋತ್ಸವ ಮುಗಿಸಿದ್ದೀವಿ. ಅದು ಇನ್ನೂ ನಮಗೆ ರುಚಿ ಹೋಗ್ತಾನೆ ಇಲ್ಲ, ಅಷ್ಟು ವಿಜೃಂಭಣೆಯಿಂದ ಕರ್ನಾಟಕದಂತ ಆದ್ಯಂತ ಮಾಡಿದ್ದಾರೆ. ಅದೇ ಥರ ಕೆಜಿಎಫ್ನಲ್ಲೂ ಮಾಡಿದ್ದಾರೆ. ಸೊ ಇವತ್ತು ಇಂಥ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಸಮಯದಲ್ಲಿ
ಎಲ್ಲ ಆಚರಣೆಯನ್ನು ಮಾಡಿದ್ದಾರೆ. ಅವರಿಗೆ ಇವತ್ತು ಈ ಒಂದು ಇದರಲ್ಲಿ ಭಾಗಿಯಾಗಿ ಒಂದು ಒಳ್ಳೆ ಏನು ಉತ್ಸವಗಳಾಗಿರ್ಬೋದು, ಬೇರೆ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಏನೇನು ಸಹಕಾರ ಕೊಟ್ಟಿದ್ರೆ ಅವರಿಗೆ ಸಹಕಾರ ಕೊಟ್ಟವರಿಗೆ ಇವತ್ತಿನ ದಿವಸ ಒಂದು ಬಹುಮಾನ ವಿತರಣೆ ಮತ್ತು ಎಲ್ಲ ಶಾಲಾ ಮಕ್ಕಳು ವಿಜೃಂಭಣೆಯಿಂದ ಅವತ್ತು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದೀರಾ. ಇವತ್ತು ಇನ್ನ ಇಲ್ಲಿ ತಮ್ಮ ಒಂದು ಪ್ರತಿಭೆಯನ್ನ ತೋರಿಸಿರ್ತಾರೆ. ಆ ಒಂದು ಪ್ರತಿಭೆ ಮಕ್ಕಳಿಗೆ ಇವತ್ತಿನ ದಿವಸ ಪುರಸ್ಕಾರವನ್ನ ಕೊಡೋಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಇರುವ ಕಾರಣದಿಂದ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಮಕ್ಕಳ ಪ್ರತಿಭೆಗಳನ್ನು ಗುರುತಿಸಿ ಈ ದಿನ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.